ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ಗೌಡ ಶುಕ್ರವಾರ ಸಂಜೆ ನಗರದ ರಾಜಾಸೀಟು ಉದ್ಯಾನವನದಲ್ಲಿ ಮೂರು ದಿನಗಳ ವಾರ್ಷಿಕ ಫಲಪುಷ್ಪ ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ಕಣ್ಮನ ಸೂರೆಗೊಳ್ಳುತ್ತಿರುವ ಶ್ರೀ ಓಂಕಾರೇಶ್ವರ ದೇಗುಲದ ಪುಷ್ಪ ಕಲಾಕೃತಿಗೆ ಡಾಕ್ಟರ್ ಮಂತರ್ಗೌಡ ಸೇರಿದಂತೆ ಅತಿಥಿಗಳು ಪುಷ್ಪಾರ್ಚನೆ ಮಾಡುವ ಮೂಲಕ ಫಲಪುಷ್ಪ ಪ್ರದರ್ಶನಕ್ಕೆ ಅಧಿಕೃತ ಚಾಲನೆ ಸಿಕ್ಕಿದೆ. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಡಾಕ್ಟರ್ ಮಂತರ್ಗೌಡ, ಸುಂದರ ಮಡಿಕೇರಿಯಲ್ಲಿ ಪ್ರವಾಸಿ ಆಕರ್ಷಣೆಯಾಗಿರುವ ರಾಜಸೀಟು ಉದ್ಯಾನವನದಲ್ಲಿ ಏರ್ಪಡಿಸಿರುವ ಫಲಪುಷ್ಪ ಪ್ರದರ್ಶನವನ್ನು ವೀಕ್ಷಕರು ಮನದುಂಬಿಕೊಳ್ಳುವಂತೆ ಕೋರಿದರು. ಇಂದು ನಡೆದ ಕಾವೇರಿ ನೀರಾವರಿ ನಿಗಮದ ಸಭೆಯಲ್ಲಿ ಕೊಡಗಿನ ಬೇಡಿಕೆಗೆ ಸರ್ಕಾರದಿಂದ ಸ್ಪಂದನೆ ಸಿಕ್ಕಿದ್ದು, ಸುಮಾರು ಏಳರಿಂದ ಹದಿನಾಲ್ಕು ಕಿಲೋಮೀಟರ್ವರೆಗೆ ಹಾರಂಗಿ ನಾಲೆ ಅಭಿವೃದ್ಧಿ, ಹದಿನೆಂಟು ವಿತರಣಾ ನಾಲೆ ನಿರ್ಮಾಣ ಮತ್ತು ಲೋ ಲೆವೆಲ್ ಬ್ರಿಡ್ಜ್ಗಳ ನಿರ್ಮಾಣಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅಸ್ತು ಎಂದಿದ್ದಾರೆ ಎಂದ ಡಾಕ್ಟರ್ ಮಂತರ್ಗೌಡ, ಸಭೆಯಲ್ಲಿ ಸಿಎಂ, ಡಿಸಿಎಂ ಮತ್ತು ನೀರಾವರಿ ಸಚಿವರು ಪಾಲ್ಗೊಂಡಿದ್ದರು ಎಂದು ಮಾಹಿತಿ ನೀಡಿದರು. ನಿಗಮದ ವತಿಯಿಂದ ಮಡಿಕೇರಿ ಕ್ಷೇತ್ರದಲ್ಲಿ ಸುಮಾರು ಎಪ್ಪತ್ತೈದು ಕೋಟಿ ಕಾಮಗಾರಿ ನಡೆಯಲಿದೆ ಎಂದು ಡಾಕ್ಟರ್ ಮಂತರ್ಗೌಡ ತಿಳಿಸಿದರು.
ಪ್ರದರ್ಶನ ಮಾಡಿದ್ದು. ಈ ವರ್ಷದಲ್ಲಿ ಇವತ್ತಿಂದ ಓಪನಿಂಗ್ ಆಗಿ ನಾಲ್ಕೈದು ದಿವಸ, ಒಂದು ಒಂದು ನಾಲ್ಕೈದು ದಿವಸ ಲೆಕ್ಕದಲ್ಲಿ ನಮ್ಮ ಈ ಶನಿವಾರ ಭಾನುವಾರ ಬರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಟೂರಿಸ್ಟ್ ಈ ಜಾಗಕ್ಕೆ ಬಂದು ವ್ಯವಸ್ಥಿತವಾಗಿ ಈ ಹೂವುಗಳಿರ್ಬೋದು, ಈ ಗಾರ್ಡನ್ ವ್ಯವಸ್ಥೆ ಇರ್ಬೋದು, ಇಲ್ಲಾಂದರೆ ಈ ಓಂಕಾರೇಶ್ವರ ಟೆಂಪಲ್ ಏನು ಇವತ್ತು ಏನು ಮಾಡೆಲ್ ಮಾಡಿದ್ದಾರೆ, ಬಂದು ಇದನ್ನ ನೋಡಿಕೊಂಡು ಒಂದು ಒಳ್ಳೆ ರೀತಿಲಿ ನೀವು ಹೇಳ್ದಂಗೆ ಇದು ಪವಿತ್ರದಂಥ ಜಾಗನ ವ್ಯವಸ್ಥಿತವಾಗಿ ನೋಡ್ಕೊಂಡು ಹೋಗಲಿ ಅಂತ ಹೆಚ್ಚಿನ ಸಂಖ್ಯೆ ನಿಮ್ಮ ಮಾಧ್ಯಮ ಮುಖಾಂತರ ನಮ್ಮ ಪ್ರವಾಸೋದ್ಯಮವ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದಾಜು ಈ ನನ್ನ ಅನಿಸಿಕೆ ಒಂದು ಇಪ್ ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಈ ಈ ಕಾರ್ಯಕ್ರಮ ವರ್ಷ ವರ್ಷ ಮಾಡ್ತಾಯಿದ್ದಾರೆ. ನೀವು ಹೇಳ್ದಂಗೆ ಟೂರಿಸ್ಟ್ ಬಂದಂಥ ಸಂದರ್ಭದಲ್ಲಿ ಸ್ವಚ್ಛತೆ ಕಾಪಾಡಲಿ, ಅದೇ ರೀತಿಲಿ ಪಾರ್ಕಿಂಗನ್ನು ಒಂದು ಒಂಚೂರು ಬೇರೆಯವ್ರು ಬರಲಿಕ್ಕೆ ಒಂದು ಕ್ಲೀನಾಗಿ ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು ಅಂತ ನಮ್ಮ ಟೂರಿಸ್ಟ್ ನಿಮ್ಮ ಮುಖಾಂತರ ಹೇಳೋಕ್ಕೆ ಇಷ್ಟ. ವಿಶೇಷವಾಗಿ ಇವತ್ತು ನಮ್ಮ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಹಾಗೆ ಉಪಮುಖ್ಯಮಂತ್ರಿ ನಮ್ಮ ನೀರಾವರಿ ಸಚಿವರ ನೇತೃತ್ವದಲ್ಲಿ ನಮ್ಮ ಕಾವೇರಿ ನೀರಾವರಿ ನಿಗಮದ ಬೋರ್ಡ್ ಮೀಟಿಂಗ್ ನಡೆದಿತ್ತು. ನಮ್ಮ ಹಾರಂಗಿಲಿ ಏಳರಿಂದ ಹದಿನಾಲ್ಕು ಕಿಲೋಮೀಟರ್ದು ಒಂದು ಮಾಡರ್ನೈಸೇಷನ್ ಕಾರ್ಯಕ್ರಮ ಕಾಮಗಾರಿ ಪೆಂಡಿಂಗ್ ಇತ್ತು. ಅವತ್ತು ಅಂದಾಜು ಎಪ್ಪತ್ತು ಕೋಟಿ ರೂಪಾಯಿದು ಅಪ್ರೂವಲ್ ಆಗಿದೆ. ಅದೇ ರೀತಿಯಲ್ಲಿ ನಾವು ಇನ್ನೂ ಎರಡು ಕಾಮಗಾರಿ ಕೇಳಿದ್ದೀವಿ. ನಮ್ಮ ಅಧ್ಯಕ್ಷರು ಹಾಗೆ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ಐ ಐವತ್ತು ಕೋಟಿ ವೆಚ್ಚದಲ್ಲಿ ಡಿಸ್ಟ್ರಿಬ್ಯೂಟರ್ದು, ಅಂದರೆ ಈ ಹಾರಂಗಿ ಚಾನಲ್ ನಮ್ಮ ಜಿಲ್ಲೆಯಲ್ಲಿ ಏನು ಟ್ರೆವರ್ಸ್ ಮಾಡ್ತಾ ಇರ್ತದೆ. ಹದಿನೆಂಟು ಡಿಸ್ಟ್ರಿಬ್ಯೂಟರ್ ಬರ್ತದೆ. ಅದು ಒಂದು ಪ್ರೋಗ್ರಾಮು. ಅದೇ ರೀತಿಲಿ ಆ ಲೋ ಲೈಯಿಂಗ್ ಬ್ರಿಡ್ಜ್ನು ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರು ಮಾಡ್ಕೊಡ್ತೀನಿ ಅಂತ ಆ, ನನ್ನ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂದರೆ ಹಲವಾರು ಆ ಭಾಗದಲ್ಲಿ ಸಮಸ್ಯೆ ಇರೋದ್ರಿಂದ ಇವತ್ತು ಕಾವೇರಿ ನೀರಾವರಿ ನಿಗಮದ ವತಿಯಿಂದ ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಹಾರಂಗಿ ಚಾನಲಲ್ಲಿ ಏಳರಿಂದ ಹದಿನಾಲ್ಕು ಕಿಲೋಮೀಟ್ರಿಗೆ ಎಪ್ಪತ್ತು ಎಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಆ ಪ್ರೋಗ್ರಾಮ್ ಅಪ್ರೂವಲ್ ಆಗಿ ಆ- ಆಗುತ್ತೆ. ನಾನು ನಮ್ಮ ಕ್ಷೇತ್ರದ ಮತದಾರರು ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ನಮ್ಮ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗೆ ಅಭಿನಂದನೆ ತಿಳಿಸೋಕ್ಕೆ ಇಷ್ಟ.
ಈ ವೇಳೆ ಜಿಲ್ಲಾ ಎಸ್ಪಿ ಕೆ ರಾಮರಾಜನ್, ನಗರಸಭಾ ಸದಸ್ಯರುಗಳಾದ ಕೆಎಸ್ ರಮೇಶ್, ಅರುಣ್ ಶೆಟ್ಟಿ, ಮೂಡಾ ಮಾಜಿ ಅಧ್ಯಕ್ಷ ಎಸಿ ದೇವಯ್ಯ, ನಗರಸಭಾ ಮಾಜಿ ಅಧ್ಯಕ್ಷೆ ಜುಲೇಖಾಬಿ, ಕಾಂಗ್ರೆಸ್ ಮುಖಂಡರಾದ ಅಂಬೇಕಲ್ ನವೀನ್, ಕೆಜಿ ಪೀಟರ್, ಖಲೀಲ್ ಬಾಷಾ ಮತ್ತಿತರರು ಹಾಜರಿದ್ದರು.